ಉಪಯುಕ್ತ ಮಾಹಿತಿಯಿಂದ ಉತ್ಕೃಷ್ಟ ಬದುಕಿಗೆ ನೆರವಾಗುವ ಸಂದೇಶ ನೀಡಲು ಆಚಾರ್ಯರು ಇಚ್ಛೆಪಟ್ಟಿರುವರು. ಧರೆಯ ಮೇಲಣ ಅನ್ನ, ಜಲ ಮತ್ತು ನೀತಿ ಬೋಧಾಮೃತ ಪ್ರಮುಖ ಘಟಕಗಳು. ಅವು ಅಮೂಲ್ಯ ರತ್ನಗಳು ಕೂಡ. ಮನುಷ್ಯರು ಅವುಗಳಿಲ್ಲದೆ ವ್ಯವಹಾರ ನಡೆಸರು. ಪ್ರಿಯ ವಚನಗಳು ಪ್ರಯೋಗ ಮನುಷ್ಯನ ಬದುಕಿಗೆ ಉತ್ಕೃಷ್ಟ ತಿರುವನ್ನು ನೀಡುವುದು. ವ್ಯಕ್ತಿಯ ದಾರಿದ್ರ್ಯ, ಕಾಯಿಲೆ, ಜಿಗುಪ್ಸೆ ಹಾಗೂ ವಿಪತ್ತಿನ ಸಂಕೋಲೆಯು ಸ್ವಯಂ ಅಧರ್ಮದ ಕಾರಣ ಉಂಟಾಗುವುದು ಎಂದು ಆಚಾರ್ಯರು ತಿಳಿಸಿರುವರು. ಬದುಕಿನಲ್ಲಿ ಧರ್ಮ, ಮಿತ್ರ, ಸ್ತ್ರೀ, ಜಮೀನು ಪದೇ ಪದೇ ದೊರೆತರೂ ಮಾನವ ಶರೀರ ಜೀವನದಲ್ಲಿ ಒಮ್ಮೆಗೆ ದೊರಕುವುದು. ಜೀವನ ಸತ್ಕರ್ಮಾನುಷ್ಠಾನ ನಡೆಸುತ್ತಾ ಜಗತ್ತಿನ ಮಾಯಾಪಾಶಕ್ಕೆ ಸಿಲುಕದಂತಿರಲು ಯತ್ನಿಸಬೇಕು. ದೇಶದ ನಾಗರಿಕರು ಸಂಸ್ಕೃತಿಯ ಪ್ರಭಾವದಿಂದ ಒಗ್ಗಟ್ಟಿನಿಂದಿರುವುದು ಸ್ವಾಭಾವಿಕ. ದುರ್ಬಲ ರಾಷ್ಟ್ರಗಳು ಸಮಾನರ ಕೂಡ ಐಕ್ಯತೆ ಪಡೆದರೆ ಬಲಿಷ್ಠ ರಾಷ್ಟ್ರ ಕೂಡ ಅವರನ್ನು ಬೇರ್ಪಡಿಸಲು ನಡೆಸುವ ಯತ್ನ ವಿಫಲವಾಗುವುದು. ಪ್ರವಚನ ಆಲಿಸಿದ ಬಳಿಕ ರುದ್ರಭೂಮಿಗೆ ಹೆಗಲು ಕೊಟ್ಟು ಮೃತ ಶರೀರವನ್ನು ಒಯ್ದಾಗ ಹಾಗೂ ಸ್ವಯಂ ಅಸ್ವಸ್ಥರಾದಾಗ ಜೀವರು ವೈರಾಗ್ಯದ ಸಂವೇದನೆಯನ್ನು ಅರಿಯುವರು. ಜೀವ ನಶ್ವರ, ಪರಿವರ್ತನೆ ಉಚಿತ ಮದ್ದು. ಪಶ್ಚಾತ್ತಾಪ ಪರಿವರ್ತನೆಗೆ ಮಾರ್ಗ ನೀಡುವುದು. ದುಷ್ಕರ್ಮ ಎಸಗುವ ಮುನ್ನ ಪರಿವರ್ತನೆ ಮಾರ್ಗದರ್ಶಿಯಾಗಿ ಪ್ರೇರಣೆ ನೀಡುವುದು. ಅತಿ ಸ್ವಾಭಿಮಾನ ಮನುಷ್ಯನ ಅವನತಿಗೆ ಕಾರಣವಾಗುತ್ತದೆ. ಸಾಯುಜ್ಯಕ್ಕೆ ಅದು ಮುಳ್ಳು ಇದ್ದಂತೆ. ತಪೋನಿಷ್ಠತೆ, ದಾನ ನೀಡುವ ಪ್ರವೃತ್ತಿ, ಶೌರ್ಯತೆ ಹಾಗೂ ಜ್ಞಾನಿಗಳಿಗೆ ಜಗತ್ತಿನಲ್ಲಿ ಅಭಾವ ಇರದು. ಇವುಗಳಿಂದ ಬದುಕುವವರು ಸ್ವಾಭಿಮಾನ ಪ್ರದರ್ಶಿಸಿದರೆ ಅವರ ಶಕ್ತಿಗೆ ಚ್ಯುತಿ ಉಂಟಾಗದು. ಧರ್ಮಾತ್ಮನಿಂದ ಸಮಯಕ್ಕನುಗುಣ ಬ್ರಾಹ್ಮಕ ಶಕ್ತಿಯಂತೆ ಚಲಿಸುತ್ತಿರುವುದು. ಹತ್ತಿರವಿರುವ ವ್ಯಕ್ತಿ ಪರರ ಹೃದಯದಲ್ಲಿ ಇಲ್ಲದಿದ್ದರೆ ದೂರವಿದ್ದಂತೆ. ಅಂತೆಯೇ ಹೃದಯದಲ್ಲಿ ಸ್ಥಾನ ಮಾಡಿರುವ ದೂರದಲ್ಲಿರುವ ವ್ಯಕ್ತಿ ಹತ್ತಿರವಿದ್ದಂತೆ ತಿಳಿಯಬೇಕೆಂದು ಆಚಾರ್ಯರು ತಿಳಿಸಿರುವರು. ತಮ್ಮಲ್ಲಿ ಅರ್ಹತೆ ಇಲ್ಲದಿದ್ದರೂ ಪರರಾಷ್ಟ್ರದ ದುರ್ಬಲತೆ, ಜನತೆಯ ಆಕಾಂಕ್ಷೆ, ಸುರಕ್ಷೆಗನುಗುಣ ಯುಕ್ತಿಯಿಂದ ಸ್ನೇಹ ಬೆಳೆಸಿ ಮಧುರ ವ್ಯವಹಾರ ನಡೆಸಿದಲ್ಲಿ ಪರರಾಷ್ಟ್ರರ ನೀತಿಯನ್ನು ಛಿದ್ರಪಡಿಸಬಹುದೆಂದು ಆಚಾರ್ಯರು ತಿಳಿಸಿರುವರು. ನಿರ್ಮಾಣದ ಪಕ್ಷಿನೋಟ ಇಲ್ಲಿ ಅಡಗಿರುವುದು. ಸರಳ ಶಬ್ದಗಳ ಮೂಲಕ ಉತ್ತಮ ಬಿಂದುಗಳನ್ನಾರಿಸಿ ಮನುಷ್ಯನ ವರ್ತನೆ, ಭಾವನೆ, ಪರಸ್ಪರ ಸ್ನೇಹ, ಘರ್ಷಣೆ, ಇಂದ್ರಿಯ ವಿಕಾರದಿಂದಾಗುವ ಅನರ್ಥ ಸಮಾಜದ ಏಳಿಗೆಗೆ ಮುಳ್ಳಿನಂತಾಗುವುದೆಂದು ಶ್ಲೋಕದಲ್ಲಿ ವರ್ಣಿಸಿರುವರು. ರಾಜರು ಅನ್ನ, ಸ್ತ್ರೀ ಮತ್ತು ಗುರುವನ್ನು ಬಹಳ ಹತ್ತಿರ ಅಥವಾ ದೂರವಿರಿಸುವುದು ಹಾನಿಕರ. ಉದಾಹರಣೆಗೆ ಅಗ್ನಿಯ ಸಮೀಪ ವಾಸಿಸುವುದು ಅಪಾಯಕರ, ಮೃತ್ಯು ಸನ್ನಿಹಿತವಾಗಬಹುದು. ಅಂತೆಯೇ ಇವರುಗಳ ಬಳಿ ವ್ಯವಹರಿಸುವಾಗ ಎಚ್ಚರಿಕೆಯಿಂದಿದ್ದು ಸಂದರ್ಭ ಹಾಗೂ ಪ್ರಯೋಜನಕ್ಕನುಗುಣ ಮಿತಿಯಿಂದ ಮಧ್ಯಮ ಮಾರ್ಗದ ಮೂಲಕ ಲಾಭ ಪಡೆಯುವುದು ಒಳಿತೆಂದು ಆಚಾರ್ಯರು ತಿಳಿಸಿರುವರು. ಉತ್ತಮ ನಡತೆಯಿಂದ ಜೀವನಿಗೆ ಸತ್ಕರ್ಮ ನಡೆಸಲು ಪ್ರೇರಣೆ ದೊರೆತು ಅವನಿಗೆ ಶ್ರೇಯಸ್ಸು ದೊರೆಯುವುದು. ಉತ್ತಮ ನಡತೆ ರಹಿತ ಹಾಗೂ ಸತ್ಕರ್ಮ ರಹಿತ ವ್ಯಕ್ತಿಯ ಜೀವನ ಬರಡಾಗುವುದು ಖಚಿತ.
ಮನುಷ್ಯರು ಜಗತ್ತಿನ ಜೀವರನ್ನು ವಶಕ್ಕೆ ತರಲು ಇಚ್ಛಿಸಿದಲ್ಲಿ ಪರನಿಂದೆ ಹಾನಿ ತರುವುದೆಂದು ಅರಿಯಬೇಕು. ಅನುಭವಿಯು ಯಾವಾಗಲೂ ಸಮಯ ಸಂದರ್ಭಕ್ಕನುಗುಣವಾಗಿ ಮಾತನಾಡುವವನು. ಗೌರವ ಅಂತಸ್ತಿಗನುಗುಣವಾಗಿ ಪ್ರಿಯ ನುಡಿದಾಗ ವ್ಯಕ್ತಿ ಕುಪಿತಗೊಳ್ಳುವುದು ಸ್ವಾಭಾವಿಕ. ತನ್ನ ಅಂತಸ್ತಿಗೆ ಅದು ಉಚಿತವೇ ಅಥವಾ ಅನುಚಿತ ಎಂದು ಯೋಚಿಸಬೇಕು. ಭ್ರಾಮಕ ವಸ್ತುಗಳ ನಡುವೆ ಸ್ತ್ರೀಯನ್ನು ಹಲವು ವಿಧಗಳಲ್ಲಿ ಅವಲೋಕಿಸುವರು. ಸ್ತ್ರೀ ಶರೀರವು ಯೋಗಿಗಳಿಗೆ ಉಪೇಕ್ಷೆಯ ಭಾವನೆ ತರುವುದು. ಅವರು ಅದನ್ನು ನಿರ್ಜೀವ ಶವದಂತೆ ಭಾವಿಸುವರು. ಕಾಮಿಗಳು ಸುಖ ನೀಡಬಲ್ಲ ಸಾಧನವೆಂದು ಅರಿಯುವರು. ಶ್ವಾನವು ಭಕ್ಷಿಸಲು ಯೋಗ್ಯ ಮಾಂಸದ ಮುದ್ದೆಯಂತೆ ಭಾವಿಸುವುದು. ಸಂಪೇಕ್ಷದಲ್ಲಿ ಅರಿಯಲು ಭಿನ್ನ ವ್ಯಕ್ತಿಗಳು ಭಿನ್ನ ಭಾವನೆಯಿಂದ ಅವಲೋಕಿಸುವರು. ಬುದ್ಧಿವಂತರು ರಹಸ್ಯ ವಿಚಾರಗಳನ್ನು ಪರರ ಮುಂದೆ ಪ್ರಕಟಿಸಬಾರದು. ಪರಿವಾರದಲ್ಲಿನ ಒಡಕು, ಸ್ತ್ರೀ ಸಂಭೋಗ, ಸ್ವಯಂ ಪರರಿಂದ ಆಲಿಸಿದ ನಿಂದಾಪೂರ್ಣ ಟಿಪ್ಪಣಿ ಬಗ್ಗೆ ಪರರ ಸಮಕ್ಷ ಸೂಚಿಸಬಾರದು. ವಿಪತ್ತಿನಲ್ಲಿ ಜೀವರು ಮೌನ ಧರಿಸಬೇಕು. ಪರರಲ್ಲಿ ತೋಡಿಕೊಂಡಲ್ಲಿ ವ್ಯರ್ಥವಾಗುವುದು. ಸರ್ವದಾ ಅವರು ಸತ್ಕರ್ಮ ನಿರತರಾಗಿರಬೇಕು. ಉತ್ಕೃಷ್ಟ ಕರ್ಮಗಳಿಂದ ಧನ ಸಂಗ್ರಹಿಸಲು ಯತ್ನಿಸಬೇಕು. ಗುರುಬೋಧೆ ಸಹಿತ ಶುಭ ವಚನಗಳನ್ನು ಸಂರಕ್ಷಿಸಿ ಸಮಯಕ್ಕನುಗುಣ ಹಣ ಗಳಿಸುವುದು ಅತ್ಯವಶ್ಯಕ. ಅವುಗಳ ಅಭಾವದಿಂದ ಬದುಕು ವಿಪತ್ತಿಗಳಿಗೊಳಗಾಗುವುದು. ದುಷ್ಟರ ನೆರಳಿನಿಂದ ಸರಿದು ಸಜ್ಜನರ ಸಂಘಕ್ಕೆ ಬರಲು ಆಚಾರ್ಯರು ಆಮಂತ್ರಿಸಿರುವರು. ಜಗತ್ತು ಮಿಥ್ಯಾ ಭ್ರಾಮಕ ಎಂದು ಅರಿತು ಆಚಾರ್ಯರು ಭಗವನ್ನಾಮ ಸ್ಮರಿಸಿ ಸತ್ಕರ್ಮಗಳಲ್ಲಿ ನಿರತರಾಗಿರಬೇಕೆಂದು ತಿಳಿಸಿರುವರು.
ಈ ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೆ ಬರೋ ಎಲ್ಲ ವಿಡಿಯೋಗೋಸ್ಕರ ಬೆಲ್ ಬಟನ್ ಕ್ಲಿಕ್ ಮಾಡಿ. ಧನ್ಯವಾದಗಳು.